ಜ್ಞಾನವ್ಯಾಪಿ ಮಸೀದಿ ವಿಚಾರದಲ್ಲಿ ಹಿಂದೂಗಳಿಗೆ ದೊಡ್ಡ ಮಟ್ಟದ ಜಯ ಸಿಕ್ಕಿದೆ. ಕಾರಣ ಅಂತ ಹೇಳಿದ್ರೆ, ಜ್ಞಾನವ್ಯಾಪಿ ಮಸೀದಿಯ ನೆಲಮಹಡಿಯಲ್ಲಿ ಪೂಜೆ ಮಾಡೋಕೆ ವಾರಣಾಸಿ ಕೋರ್ಟ್ ಅನುಮತಿಯನ್ನ ನೀಡಿದೆ. ಹಿಂದೂ ಪರ ಸಂಘಟನೆಯವರು ನಮಗೆ ಪೂಜೆಯನ್ನ ಮಾಡೋಕೆ ಅವಕಾಶವನ್ನ ಕಲ್ಪಿಸಿಕೊಡಿ ಅಂತ ಹೇಳಿ ಅರ್ಜಿಯನ್ನ ಸಲ್ಲಿಸಿದ್ರು ವಾರಣಾಸಿ ಕೋರ್ಟ್ಗೆ.
रुके रहिए, रुके रहिए, आगे मत बढ़िए भाई।
ಸದ್ಯ ಅವರಿಗೆ ಜಯವರ ಸಿಕ್ಕಿರುವಂತದ್ದು. ಜ್ಞಾನವ್ಯಾಪಿ ಮಸೀದಿಯಲ್ಲಿ ಸೀಲ್ ಮಾಡಲಾಗಿದೆ ವ್ಯಾಸ ನೆಲಮಾಳಿಗೆ. ಇಲ್ಲಿ ನಮಗೆ ಪೂಜೆಗೆ ಅವಕಾಶವನ್ನ ಕೊಡಿ ಅಂತೇಳಿ ಕೋರ್ಟ್ನ ಮೊರೆ ಹೋಗಿದ್ರು. ಇವತ್ತು ಕೋರ್ಟ್ ಮಹತ್ವದ ತೀರ್ಪು ಪ್ರಕಟ ಮಾಡಿದೆ. 31 ವರ್ಷಗಳ ಬಳಿಕ ವ್ಯಾಸರ ನೆಲಮಾಳಿಗೆ ಅಂತ ಕರೀತಾರೆ. ಅದೇ ಜಾಗದಲ್ಲಿ ಹಿಂದೂಗಳಿಗೆ ಪೂಜೆಯನ್ನ ಮಾಡೋಕೆ ಅವಕಾಶವನ್ನ ಇಲ್ಲಿ ಕೋರ್ಟ್ ಕಲ್ಪಿಸಿಕೊಟ್ಟಿದೆ. ಮುಂದಿನ 7 ದಿನಗಳಲ್ಲಿ ಪೂಜೆಗೆ ಬೇಕಾದಂತ ಅಗತ್ಯ ಸಿದ್ಧತೆಯನ್ನ ಮಾಡ್ಕೊಳ್ಬೇಕು ಅಂತೇಳಿ ಜಿಲ್ಲಾಡಳಿತಕ್ಕೆ ಇಲ್ಲೊಂದು ಕಡೆಯಲ್ಲಿ ವಾರಣಾಸಿ ಕೋರ್ಟ್ ಸೂಚನೆಯನ್ನ ಕೊಟ್ಟಿರುವಂತದ್ದು.
थोड़ा सा फ्रेम कटवा जाए, फ्रेम थोड़ा सा कट जाए, हाँ रुके रहिए, रुके रहिए, आगे मत बढ़िए भाई।
ಸೋಮನಾಥ ವ್ಯಾಸ ಅವರ ಕುಟುಂಬ ಈ ನೆಲಮಾಳಿಗೆಯಲ್ಲಿ ಪೂಜೆಯನ್ನ ಸಲ್ಲಿಸ್ತಾ ಇತ್ತು. ಆದರೆ ಸರ್ಕಾರ ಇಲ್ಲಿನ ಪೂಜೆಗೆ ನಿರ್ಬಂಧವನ್ನ ವಿಧಿಸಿತ್ತು. ಜ್ಞಾನವ್ಯಾಪಿ ವಿವಾದ ಕೋರ್ಟ್ ಮೆಟ್ಟಿಲೇರಿದ ಬಳಿಕ ನೆಲಮಾಳಿಗೆಯಲ್ಲಿಗೆ ಯಾರೂ ಪ್ರವೇಶ ಮಾಡದಂತೆ ಅದನ್ನ ಸೀಲ್ ಕೂಡ ಮಾಡಲಾಗಿತ್ತು. ಸದ್ಯ ಸಾಕಷ್ಟು ವರ್ಷಗಳ ಬಳಿಕ ದೊಡ್ಡ ಮಟ್ಟದ ಜಯ ಹಿಂದೂಗಳಿಗೆ ಇಲ್ಲಿ ಸಿಕ್ಕಿದೆ. ಈ ಹಿಂದೆ ಹಿಂದೂ ದೇವರ ಮೂರ್ತಿ ಮಸೀದಿಯಲ್ಲಿ ಪತ್ತೆಯಾಗಿತ್ತು. ಕನ್ನಡ ಭಾಷೆಯಲ್ಲಿರುವಂತಹ ಶಿಲಾಶಾಸನಗಳು ಕೂಡ ಪತ್ತೆಯಾಗಿತ್ತು. ಪಕ್ಷಿ ಪ್ರಾಣಿ ಪ್ರತಿಕೃತಿ ಕೂಡ ಇವೆ ಅಂತ ಸಮೀಕ್ಷೆಯಲ್ಲಿ ಹೇಳಲಾಗಿತ್ತು. ಕೆಲವು ದೇವರಗಳ ಮೂರ್ತಿಯನ್ನ ವಿರೂಪಗೊಳಿಸಲಾಗಿತ್ತು ಮಸೀದಿ ನಿರ್ಮಾಣದ ಸಂದರ್ಭದಲ್ಲಿ ಎನ್ನುವಂತ ಕುರುಹುಗಳು ಸಮೀಕ್ಷೆಯ ವೇಳೆಯಲ್ಲಿ ಪತ್ತೆಯಾಗಿತ್ತು. ಸದ್ಯ ಹಿಂದೂಗಳ ಪಾಲಿಗೆ ಒಂದು ದೊಡ್ಡ ಜಯ ಅಂತ ಹೇಳ್ಬೋದು.
थोड़ा सा फ्रेम कटवा जाए, फ्रेम थोड़ा सा कट जाए, हाँ रुके रहिए, रुके रहिए, आगे मत बढ़िए भाई।
ಯಾಕಂತ ಹೇಳಿದ್ರೆ ಜ್ಞಾನವ್ಯಾಪಿ ಮಸೀದಿಯಲ್ಲಿರುವಂತ ನೆಲಮಹಡಿಯಲ್ಲಿ ವ್ಯಾಸಮಳಿಗೆ ಅಂತ ಕರೀತಾರೆ, ಅಲ್ಲಿ ಪೂಜೆ ಮಾಡೋಕೆ ಅವಕಾಶ ಸಿಕ್ಕಿರೋದು.
फ्रेम आपका कैमरा इधर नहीं है ना? मेन वादी तो है ही नहीं यहाँ पे, मेन वादी तो है ही नहीं।
ದೊಡ್ಡ ಮಟ್ಟದ ಚರ್ಚೆಗೆ ಗ್ರಾಸವಾದಂತ ವಿಚಾರ ಇದು.
थोड़ा सा फ्रेम कटवा जाए, फ्रेम थोड़ा सा कट जाए, हाँ रुके रहिए, रुके रहिए, आगे मत।
ಹಾಗೆಯೇ ಇದರ ಪರವಾಗಿ ಸಾಕಷ್ಟು ಹಿಂದೂ ಮುಖಂಡರು ಅರ್ಜಿಯನ್ನು ಸಲ್ಲಿಸಿದ್ರು, ಹಿಂದೂ ಪರ ಸಂಘಟನೆಯವರು ಅರ್ಜಿಯನ್ನು ಸಲ್ಲಿಸಿದ್ರು, ಪ್ರಧಾನ ಅರ್ಚಕರು ಕೂಡ ಅರ್ಜಿಯನ್ನ ಸಲ್ಲಿಸಿದ್ರು. ಆದರೆ ಕೊನೆಗೆ ಅವಕಾಶ ಸಿಕ್ಕಿರೋದು ಹಿಂದೂಗಳ ಪಾಲಿಗೆ. ದೇವಾಲಯದ ನೆಲಮಹಡಿಯಲ್ಲಿ ಪೂಜೆಯನ್ನು ಸಲ್ಲಿಸೋಕೆ ಅವಕಾಶ ಸಿಕ್ಕಿದೆ.
ಸೋಮನಾಥ ವ್ಯಾಸ ಅವರ ಕುಟುಂಬದವರು ಈ ಹಿಂದೆ ಇದೇ ನೆಲಮಾಳಿಗೆಯಲ್ಲಿ ಪೂಜೆಯನ್ನು ಸಲ್ಲಿಸ್ತಾ ಇದ್ರು. ಆದರೆ ಇಲ್ಲಿ ಏನು ವಿವಾದ ಮುನ್ನೆಲೆಗೆ ಬಂತು, ಆಗ ಸರ್ಕಾರ ಇಲ್ಲಿ ಪೂಜೆಯನ್ನ ಮಾಡಬಾರ್ದು ಅಂತೇಳಿ ನಿರ್ಬಂಧವನ್ನ ಹೇರಿತ್ತು. ಈ ಸಂಬಂಧ ಹಿಂದೂಪರ ಸಂಘಟನೆಯವರು, ಅಲ್ಲಿನ ಭಕ್ತರು, ಅರ್ಚಕರು ಕೋರ್ಟ್ನ ಮೊರೆ ಹೋಗ್ತಾರೆ. ವಾರಣಾಸಿ ಕೋರ್ಟ್ನಲ್ಲಿ ಅರ್ಜಿಯನ್ನು ಸಲ್ಲಿಸ್ತಾರೆ. ವಾರಣಾಸಿ ಕೋರ್ಟ್ಗೆ ವಿಚಾರಣೆಯನ್ನು ನಡೆಸಿದಂಥ ವಾರಣಾಸಿ ಕೋರ್ಟ್ ಇಲ್ಲಿ ಹಿಂದೂಗಳ ಪರವಾಗಿ ಅಂತೇಳಿದ್ರೆ ಪೂಜೆಯನ್ನು ಸಲ್ಲಿಸೋಕೆ ಅವಕಾಶವನ್ನ ಮಾಡಿಕೊಟ್ಟಿದೆ. ಮಹತ್ವದ ತೀರ್ಪು ಇದು. ಗಮನಿಸ್ತಾ ಹೋಗೋದಾದ್ರೆ ವಾರಣಾಸಿಯ ಜ್ಞಾನವ್ಯಾಪಿ ಮಸೀದಿಯ ವ್ಯಾಸ ನೆಲಮಾಳಿಗೆಯಲ್ಲಿ ಇಲ್ಲಿ ಪೂಜೆ ಮಾಡೋಕೆ ಅನುಮತಿ ಸಿಕ್ಕಿರೋದು. ಪ್ರಧಾನ ಅರ್ಚಕ ಶೈಲೇಂದ್ರ ಕುಮಾರ್ ಪಾಠಕ್ ವ್ಯಾಸ ಮನವಿಯನ್ನ ವಾರಣಾಸಿ ಕೋರ್ಟ್ ಪುರಸ್ಕರಿಸಿದೆ. ಮುಂದಿನ 7 ದಿನಗಳ ಒಳಗೆ ಅಂತೇಳಿದ್ರೆ ಒಂದು ವಾರದೊಳಗೆ ಪೂಜೆಗೆ ಬೇಕಾದಂಥ ಎಲ್ಲಾ ಸಿದ್ಧತೆಗಳನ್ನ ಮಾಡ್ಕೊಳ್ಬೇಕು ಅಂತೇಳಿ ಕೋರ್ಟ್ ಜಿಲ್ಲಾಡಳಿತಕ್ಕೆ ಒಂದು ಕಡೆಯಲ್ಲಿ ಸೂಚನೆಯನ್ನ ಕೂಡ ಕೊಟ್ಟಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ ಕೇಬಲ್ 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.